ಈ ತರ ಮನೆ ಕಟ್ಟೋ ಕನಸು ಆಗಲಿ, ಜಮೀನು ತಗೊಳ್ಳೋ ಕನಸು ಆಗಲಿ, ಇಲ್ಲೆಲ್ಲ ಇದೆ. ಇಲ್ಲಿ ಬಂದು ಭೂವರಾಹ ಸ್ವಾಮಿಗೆ ನಾವು ಹರಕೆ ಹೊತ್ಕೊಂಡ್ರೆ ಈಡೇರುತ್ತೆ ಅಂತ ಹೇಳ್ತಾರೆ. ಅದು ಇಲ್ಲಿ ಇರುವಂತ ಭಕ್ತಾದಿಗಳ ನಂಬಿಕೆ ಕೂಡ ಹೌದು. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡಿ. ಅದೇ ರೀತಿ ಈ ದೇವಸ್ಥಾನದ ಹಿನ್ನೆಲೆ ಹಾಗೆ.
ಭೂಮಿ ಸಲುವಾಗಿ ಕೇಳಲಿಕ್ಕೆ ಅಂತ ಹೇಳಿ ಏನೋ ಸಮಸ್ಯೆ ಇದ್ರ ಇಲ್ಲಿ ಹರಕೆ ಹೇಳ್ಕೋಬಹುದು ನೀವು.
ಮಹಾಜನತೆಗೆ ವಿಶ್ವಾವಸು ನಾಮ ಸಂವತ್ಸರದ ದಕ್ಷಿಣಾಯನ ಶ್ರಾವಣ ಮಾಸ ಶುಕ್ಲಪಕ್ಷ ಎರಡನೇ ಶ್ರಾವಣ ಶುಕ್ರವಾರದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಶ್ರೀಮದ್ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪಾ ಆಶೀರ್ವಾದದಿಂದ ಹಾಗೂ ತಮ್ಮೆಲ್ಲರ ಹಾರೈಕೆಯಿಂದ ಇಂದು ನಮ್ಮ ವಿಡಿಯೋ ಅಂತಂದರೆ Namaste Mahanagara ಯೂಟ್ಯೂಬ್ ಚಾನಲ್ನಲ್ಲಿ ಇವತ್ತು ನಾನು 100ನೇ ವಿಡಿಯೋನ ಮಾಡ್ತಿದ್ದೇನೆ. ಅದು ಒಂದು 100ನೇ ವಿಡಿಯೋ ಸ್ವಲ್ಪ ವಿಶೇಷವಾಗಿರಲಿ ಅಂತ ನಾನು ಇಲ್ಲಿ ಇವತ್ತು ಬೆಳಗಾಂ ಜಿಲ್ಲೆಯ ಖಾನಾಪುರ ತಾಲೂಕಿಗೆ ಬಂದಿದ್ದೇನೆ ಸ್ನೇಹಿತರೆ. ಇದು ಸ್ನೇಹಿತರೆ, ಇಲ್ಲಿ ಸುಮಾರು ಜನಕ್ಕೆ ಸ್ನೇಹಿತರೆ ಅಂತಂದರೆ ಮಧ್ಯಮ ವರ್ಗದವ್ರಿಗೂ ಅದಕ್ಕಿಂತ ಕೆಳವರ್ಗದವ್ರಿಗೂ ಇರುವಂಥ ಏಕೈಕ ಆಸೆ ಏನಂತಂದರೆ, ನಮಗೂ ಕೂಡ ಒಂದು ಸ್ವಂತ ಮನೆಯನ್ನು ನಿರ್ಮಾಣ ಮಾಡುವಂಥ ಕನಸು ಎಲ್ಲರಿಗೂ ಇದ್ದೇ ಇರುತ್ತೆ ಸ್ನೇಹಿತರೆ. ಅದರಲ್ಲಿ ಒಂದಿಲ್ಲ ಒಂದು ಕಾರಣದಿಂದ ಅದು ಈಡೇರ್ತಾ ಇರೋದಿಲ್ಲ. ಅದಕ್ಕೆ ಕಾರಣ ಹಲವಾರು ಇರುತ್ತೆ ಸ್ನೇಹಿತರೆ. ಒಂದು ಹಣದ ಕೊರತೆ ಆಗಿರಬಹುದು, ಅಥವಾ ಜಮೀನಿದ್ರೂ ಕೂಡ ಅದರಲ್ಲಿ ನಾವು ಅದನ್ನು ಅನುಭವಿಸೋಕೆ ಆಗ್ತಾ ಇದ್ದಿಲ್ಲ ಅಂತಂದರೆ ಏನಾದರೂ ಒಂದು ಸಮಸ್ಯೆ ಇರುತ್ತೆ, ಏನಾದರೂ ವ್ಯಾಧಿಗಳಿರುತ್ತೆ ಸ್ನೇಹಿತರೆ. ಅಂತ ಎಲ್ಲ ನಮ್ಮ ಕನಸುಗಳನ್ನು, ಅಂದರೆ ಮನೆ ಕಟ್ಟುವ ಕನಸು ಅಥವಾ ಜಮೀನು ತಗೊಳ್ಳುವ ಕನಸನ್ನು ನನಸು ಮಾಡಿಕೊಳ್ಳುವಂಥ ಒಂದು ವಿಶೇಷವಾದ ಸ್ಥಳಕ್ಕೆ ನಾವು ಇವತ್ತು ಬಂದಿದ್ದೇವೆ ಸ್ನೇಹಿತರೆ. ಅದೇ ಇವತ್ತು bhoo varaha swamy ದೇವಸ್ಥಾನ. ಸ್ನೇಹಿತರೆ, ಈ ಭೂವರಾಹ ಸ್ವಾಮಿಯ ದೇವಸ್ಥಾನಕ್ಕೆ ಬಂದು ಹರಕೆಯನ್ನು ಹೊತ್ಕೊಂಡೇ ಆಗಿದ್ದಲ್ಲಿ ನಮ್ಮ ಇಷ್ಟಾರ್ಥ ನೆರವೇರ್ತದೆ ಸ್ನೇಹಿತರೆ. ಅದಕ್ಕೆ ನೀವು ಕೇಳ್ಬೋದು ಸ್ನೇಹಿತರೆ, ನಮಗೆ ಮನೆ ಬೇಕಾದಲ್ಲಿ ಅಥವಾ ನಮಗೆ ಹರಕೆ ತೀರಿಸ್ಕೊಳ್ಬೇಕಂದ್ರೆ ಬೇರೆ ದೇವಸ್ಥಾನಕ್ಕೆ ಹೋಗಬಹುದಲ್ಲ ಅಂತ ನೀವು ಕೇಳಬಹುದು. ಆದರೆ ಇದಕ್ಕೊಂದು ಪ್ರತೀತಿ ಇದೆ ಸ್ನೇಹಿತರೆ, ಇದಕ್ಕೆ ಒಂದು ಹಿನ್ನೆಲೆ ಇದೆ. ಆ ಹಿನ್ನೆಲೆಯಲ್ಲಿ ಏನಪ್ಪಾ ಅಂತಂದ್ರೆ, ಹಿರಣ್ಯಾಕ್ಷ ಎಂಬ ರಾಕ್ಷಸ ಭೂದೇವಿಯನ್ನು ಅಪಹರಣ ಮಾಡಿ ಪಾತಾಳ ಲೋಕದಲ್ಲಿ ಬಚ್ಚಿಟ್ಟಿರ್ತಾನೆ ಸ್ನೇಹಿತರೆ. ಇದನ್ನ ವಿಷಯ ತಿಳಿದ ಎಲ್ಲ ದೇವತೆಗಳು ವಿಷ್ಣುವಿನ ಮೊರೆ ಹೋದಾಗ ದಶಾವತಾರದಲ್ಲಿ ಮೂರನೇ ಅವತಾರವಾದ ವರಾಹ ಅವತಾರವನ್ನು ಸ್ವಾಮಿಯವರು ಅವತಾರ ಎತ್ತಿ ಹಿರಣ್ಯಾಕ್ಷನನ್ನ ವಧೆ ಮಾಡಿ, ಅಂದರೆ ಸಂಹಾರ ಮಾಡಿ, ಭೂತಾಯಿಯನ್ನು ರಕ್ಷಣೆ ಮಾಡಿ ಅದು ಇರುವಂಥ ಸ್ಥಳಕ್ಕೆ ಬಂದು ಪ್ರತಿಷ್ಠಾಪನೆ ಮಾಡ್ತಾರೆ ಸ್ನೇಹಿತರೆ. ಶ್ರೀಹರಿಯು ಭೂದೇವಿಯನ್ನ ಮದುವೆಯಾಗುತ್ತಾನೆ. ಅದಾದ ನಂತರ ಸ್ನೇಹಿತರೆ, ಅಲ್ಲಿಂದ ಇಲ್ಲಿವರೆಗೂ ಅಂದರೆ ಭೂಮಿಗೆ ಸಂಬಂಧಪಟ್ಟಂಥ ಯಾವುದೇ ವಿಷಯ ಆಗಿರಲಿ ಸ್ನೇಹಿತರೆ, ಭೂಮಿಯನ್ನು ಖರೀದಿಸುವ ಕನಸಾಗಿರ್ಬೋದು, ಅಥವಾ ಮನೆ ಕಟ್ಟುವ ಕನಸಾಗಿರ್ಬೋದು, ಅಥವಾ ಭೂಮಿಯಲ್ಲಿ ಏನಾದರೂ ವ್ಯಾಜ್ಯಗಳಿದ್ದರೆ ಅದೆಲ್ಲ ಪರಿಹಾರವಾಗಿ ಇಷ್ಟಾರ್ಥಗಳು ಈಡೇರುತ್ತೆ ಸ್ನೇಹಿತರೆ. ಅದು ಮುಖ್ಯವಾಗಿ ಭೂಮಿಗೆ ಸಂಬಂಧಪಟ್ಟಂಥ ಕೆಲಸಗಳು ತುಂಬ ಬೇಗನೆ ಆಗುತ್ತೆ ಸ್ನೇಹಿತರೆ. ಇದು ಸ್ನೇಹಿತರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರುವಂಥ ಈ ದೇವಸ್ಥಾನ ಇಡೀ ನಮ್ಮ ಉತ್ತರ ಕರ್ನಾಟಕದಲ್ಲಿ ಏಕೈಕ ದೇವಸ್ಥಾನ ಸ್ನೇಹಿತರೆ. ಇದಿರೋದು ಬೆಳಗಾಂ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಲಸಿ ಅನ್ನೋ ಗ್ರಾಮದಲ್ಲಿದೆ ಸ್ನೇಹಿತರೆ. ಇದು ನೋಡ್ತಾ ಹೋದರೆ ಸ್ನೇಹಿತರೆ, ಇದನ್ನ ಕಂಪ್ಲೀಟ್ ಮಾಹಿತಿಯನ್ನು ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ದೇವಸ್ಥಾನದ ಮುಖ್ಯ ಅರ್ಚಕರ ಬಳಿಗೆ ಹೋಗೋಣ, ಅವರಿಂದನೇ ಇದರನ್ನ ಸಂಪೂರ್ಣವಾದ ಮಾಹಿತಿಯನ್ನು ಪಡೆಯೋಣ ಸ್ನೇಹಿತರೆ. ಬನ್ನಿ. ಹಾಗೆ ಈ ದೇವಸ್ಥಾನ ನಿರ್ಮಾಣವಾಗಿದ್ದು ಸ್ನೇಹಿತರೆ ಕದಂಬರ, ಅಂದರೆ ನಮ್ಮ ಕನ್ನಡ ನಾಡಿನ ಪ್ರಥಮ ರಾಜವಂಶರಾದ ಕದಂಬ ವಂಶಸ್ಥರು ಇದನ್ನ ಈ ದೇವಸ್ಥಾನ ನಿರ್ಮಾಣ ಮಾಡಿದರಂತ ಹೇಳಲಾಗ್ತದೆ. ಅದೇ ರೀತಿ ಇದು ಕದಂಬರ ಎರಡನೆಯ ರಾಜಧಾನಿಯಾಗಿತ್ತು ಅಂತ ಕೂಡ ಉಲ್ಲೇಖ ಇದೆ ಸ್ನೇಹಿತರೆ. ಇದು ಶ್ರೀ ನಮ್ಮ ಜಕಣಾಚಾರ್ಯವರು ನಿರ್ಮಾಣ ಮಾಡಿದರಂತ ಈ ಶಾಸನದಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಇದು ನಮ್ಮ ಬನವಾಸಿ ಶ್ರೀ ಮಧುಕೇಶ್ವರ ದೇವಸ್ಥಾನ ಶೈಲಿಯಲ್ಲಿ ನಿರ್ಮಾಣ ಮಾಡಿದಂಥ ದೇವಸ್ಥಾನ ಇದು. ಬನ್ನಿ ಸ್ನೇಹಿತರೆ, ಇದರ ಹಿನ್ನೆಲೆ ಏನು, ಈ ದೇವಸ್ಥಾನದ ವಿಶೇಷತೆ ಏನು, ಆಮೇಲೆ ಇಲ್ಲಿ ಬಂದು ನಾವು ಪೂಜಿಸಿದ್ರೆ ನಾವು ಮನೆ ತಗೊಳ್ಳುವ ಕನಸು, ಆಮೇಲೆ ಜಮೀನು ತಗೊಳ್ಳುವ ಕನಸು ಈಡೇರುತ್ತಾ ಹೇಗೆ ಅಂತೇಳಿ ಇಲ್ಲಿರುವಂಥ ಮುಖ್ಯ ಅರ್ಚಕರನ್ನ ಕೇಳಿ ಮಾಹಿತಿಯನ್ನು ಪಡೆಯೋಣ. ಇದು ಒಳಗಡೆ ಹೋಗಂತ ಇದು ನೋಡಬಹುದು ಸ್ನೇಹಿತರೆ. ಇದು ದೇವಸ್ಥಾನ. ಇವತ್ತು ಸತ್ಯನಾರಾಯಣ ಪೂಜೆ ಕೂಡ ಇಲ್ಲಿ ಆಗ್ತಾ ಇದೆ. ಆಮೇಲೆ ದೇವಸ್ಥಾನ ನೋಡಬಹುದು ಸ್ನೇಹಿತರೆ.
ಇದು ನೋಡ್ಬೋದು ಸ್ನೇಹಿತರೆ, ಇದು ವಿಷ್ಣುವಿನ ದೇವಸ್ಥಾನ ಇದು. ಇಲ್ಲಿ ಈ ದೇವಸ್ಥಾನದ ವಿಶೇಷ ಇನ್ನೊಂದು ಏನಪ್ಪಾ ಅಂತಂದ್ರೆ, ಒಂದೇ ದೇವಸ್ಥಾನದಲ್ಲಿ ಎದುರು ಬದುರು ಎರಡು ದೇವಸ್ಥಾನಗಳಿದೆ ಸ್ನೇಹಿತರೆ. ಅಂತಂದ್ರೆ ಎರಡು ಗರ್ಭಗುಡಿ ಇರೋದು ವಿಶೇಷ. ಇಲ್ಲಿ ನೋಡೋದಾದ್ರೆ ಇದು ಶ್ರೀಮನ್ನಾರಾಯಣ. ಶ್ರೀಮನ್ನಾರಾಯಣ ಇದು ಪೂರ್ವ ದಿಕ್ಕಿನಲ್ಲಿ ಇರುವಂತ ಶ್ರೀಮನ್ನಾರಾಯಣ ಗರ್ಭಗುಡಿ. ಬಂಧುಗಳೇ, ಇದನ್ನ ಹೆಚ್ಚಿನ ಮಾಹಿತಿ ಇಲ್ಲಿರುವಂತ ಮುಖ್ಯ ಅರ್ಚಕರ ಹತ್ರ ಕಂಪ್ಲೀಟ್ ಮಾಹಿತಿ ಪಡೆಯೋಣ. ನಮಸ್ತೆ ಗುರುಗಳೇ.
ನಮಸ್ಕಾರ.
ನಿಮಗೆ Namaste Mahanagara ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದ ಸ್ವಾಗತ. ಗುರುಗಳೇ, ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ bhoo varaha swamy ಇರುವಂತ ಏಕೈಕ ದೇವಸ್ಥಾನ ಗುರುಗಳೇ ಇದು.
ಹ್ಮ್
ಇದು ಪ್ರತೀತಿ ಏನಂತ ಗುರುಗಳೇ, ತುಂಬಾ ಜನ ಹೇಳುವ ಹಾಗೆ ಇಲ್ಲಿ bhoo varaha swamyನ ನಾವು ಬಂದು ಇಲ್ಲಿ ಹರಕೆ ಹೊತ್ತದ್ದೇ ಆಗದಲ್ಲಿ ಮನೆ ಕಟ್ಟಿಕೊಳ್ಳುವಂತ ಕನಸಾಗಿರ್ಬೋದು ಅಥವಾ ಜಮೀನ್ ತಗೊಳ್ಳುವಂತ ಕನಸು ಏನಾದ್ರು ಇದ್ರೆ ಅದೆಲ್ಲ ಈಡೇರುತ್ತ ಅಂತ ಹೇಳ್ತಾರೆ ಸ್ನೇಹಿತರೆ ನೀಡಿ.
ಹ್ಮ್
ಅದೇ ರೀತಿ ಈ ದೇವಸ್ಥಾನದ ಹಿನ್ನೆಲೆ ಹಾಗೆ ಇದನ್ನ ನಿರ್ಮಾಣ ಮಾಡುವಂತ ಯಾವಾಗ, ಇದು ಎಷ್ಟು ವರ್ಷದ ದೇವಸ್ಥಾನ ಗುರುಗಳೇ?
ಇದು ಸುಮಾರ 8ನೇ ಶತಮಾನಕ್ಕಂದ್ರ 1500 ವರ್ಷ ಸಂಬಂಧಪಟ್ಟದ. ಇಲ್ಲೇ ಕದಂಬ ರಾಜ ಅಂತ ಹೇಳಿ ರಾಜ ಕದಂಬಕ್ಕೆ ಸಂಬಂಧಪಟ್ಟಿದ್ದೆ ಇದು. ಗೋವಾದಿಂದ ಹಿಡಿದ್ ನಿಮ್ ವನವಾಸಿ ಇದೆ ಅಲ್ಲ, ಅಲ್ಲಿವರೆಗೂ ರಾಜ್ಯ ಒಂದು.
ವನವಾಸಿ.
ಇದು ದೇವಸ್ಥಾನ ಅಂದ್ರ ಮಯೂರ್ ವರ್ಮ ಅಂತ ಹೇಳಿ ಕಟ್ಟಿದ್ದಂತ ಹೇಳಿ ಬರ್ತದ. ಮತ್ತಿದು ಶಿಲ್ಪ ಎಲ್ಲ ಮಾಡಿದ್ದಂದ್ರ ಜಕಣಾಚಾರ್ಯ ಅಂತ ಹೇಳಿ ಅವ್ರದ ಹೆಸರು ಬರ್ತದೆ, ಜಕಣಾಚಾರ್ಯ.
ಹಾ ಗುರುಗಳೇ.
ಇಲ್ಲೇ ಫಸ್ಟ್ ಇಲ್ಲೇ ಈ ಊರಿಂದ ಹೆಸರು ಪಲಾಶಿಕಾ ಕ್ಷೇತ್ರ ಅಂತ ಹೇಳಿತ್ತು, ಪಲಾಶಿಕಾ ಕ್ಷೇತ್ರ, ಪಲಾಶಿಕಾ.
ಫಲಾಶಿಕ.
ಆಮೇಲೆ ಹಲಸೆ ಆಗಿದೆ. ಇಲ್ಲೇ ಫಸ್ಟ್ ಪ್ರಧಾನ ದೇವತೆ ಅಂದ್ರ ಇದು ಸ್ವಯಂಭೂ ನರಸಿಂಹಮೂರ್ತಿ. ಇಲ್ಲೇ ಇದು ಸ್ವಯಂಭೂ ನರಸಿಂಹಮೂರ್ತಿ, ಸ್ವಯಂಭೂ ಉದ್ಭವ ಮೂರ್ತಿ ಇದು. ಇದು ಯೋಗಿ ನಾರಾಯಣ ಮೂರ್ತಿ. ಆನಂದರ ಸೈಡ್ ನಾವು ಏಕ್ ಸೆಕೆಂಡ್. ಇದು ಸ್ವಯಂಭೂ ಮೂರ್ತಿ ಯೋಗಿ ನಾರಾಯಣ. ಇದು ಶಾಲಿಗ್ರಾಮ್ ಸ್ಟೋನ್ ಒಳಗ್ ಬರ್ತದ.
ಯಾವ ಸ್ಟೋನ್ ಗುರುಗಳೇ?
ಶಾಲಿಗ್ರಾಮ್ ಸ್ಟೋನ್, ಶಾಲಿಗ್ರಾಮ್ ಸ್ಟೋನ್ ಇದೆ, ಅದ್ರೊಳಗ್ ಬರ್ತದ.
ಸಾಲಿಗ್ರಾಮ.
ಪದ್ಮಾಸನ ಹಾಕಿದ ಮೂರ್ತಿ ಇದೆ.
ಹಾ, ತುಂಬಾ ಅಪರೂಪದ
ಧ್ಯಾನ ಮಾಡಿದ್ದ, ಧ್ಯಾನ ಅಂದ್ರ ಧ್ಯಾನಸ್ಥಿದೆ ಅದು. ಧ್ಯಾನಸ್ಥ ಅಂದ್ರ ಧ್ಯಾನಸ್ಥಿದೆ.
ಧ್ಯಾನಸ್ಥಿತಿಯಲ್ಲಿರುವಂತ.
ಮತ್ ಪದ್ಮಾಸನ ಹಾಕಿದ್ದು. ಇಲ್ಲೇ ಕೇಶವ ಮೂರ್ತಿ ಅಂತ ಹೇಳಿ.
ಹೌದು
ಇದು ಉತ್ಸವ ಮೂರ್ತಿ, ಲಕ್ಷ್ಮೀ ನರಸಿಂಹ ಮೂರ್ತಿ ಇದೆ, ಉತ್ಸವ ಮೂರ್ತಿ ಇದು. ಬಹಳ ಚಂದ ಮೂರ್ತಿ ಇದೆ. ನಾವು ಪಾಲ್ಕಿ ರಥೋತ್ಸವ ಮಾಡ್ತೇವಲ್ಲ, ಅದಕ್ಕೆಲ್ಲ ಜಾಸ್ತಿ ಇದನ್ನು ಮಾಡೋದು. ಇಲ್ಲೇ ಉತ್ತರಾಭಿಮುಖ ಹನುಮಂತ ಅಂತ ಹೇಳಿ, ಉತ್ತರಾಭಿಮುಖ ಹನುಮಂತ ಅಂತಾರೆ. ಅಂದ್ರೆ ಉತ್ತರಾಭಿಮುಖ ಹನುಮಂತ ಇರೋರು ಬಹಳ ಹೆಂಗ ವರಹದ ಹೇಳಿಕತ್ತಿರ್ಲ ನೀವು, ರಿಯರ್ ಇರೋದು ಹಂಗ ಇದು ರಿಯರ್.
ಹೌದು.
ಇಲ್ಲೇ ಸುದರ್ಶನ್ ಶಾಲಿಗ್ರಾಮ್ ಇದೆ ಮೇಲೆ ಇದು.
ಹೌದು. ನೋಡಿ ಸ್ನೇಹಿತರೆ, ನಾವು ಎಡಗಡೆ ಅಥವಾ ಬಲಗಡೆ ಇರುವಂತ ಮುಖ ಮಾಡುವಂತ ಆಂಜನೇಯನ ನಾವು ನಾರ್ಮಲ್ ಆಗಿ ನೋಡಿರ್ತೀವಿ,
ಇಲ್ಲ ಪೂರ್ವ ದಕ್ಷಿಣ ಮುಖ ಬಹಳ ಸಿಗ್ತದ ನಿಮ್ಗೆ.
ಸಿಗ್ತದಲ್ಲ.
ಇದ ಸಂಜೀವನಿ ಹಿಡಿದಿದ್ದ ಮೂರ್ತಿ, ಇದ
ಇದು ನೋಡಿ ಸ್ನೇಹಿತರೆ, ಇದು ಹಾ ಹಾ
ಅಮೃತ್ ಶೀಲಾ ಒಳಗ್ ಬರ್ತದ. ಇದು ಸ್ಟೋನ್ ಇದೆಯಲ್ಲ, ಇದು ಅಮೃತ್ ಶೀಲಾ ಒಳಗ್ ಬರೋದು. ಬಹಳ ಚಂದ ಮೂರ್ತಿ.
ಇದು ನೋಡ್ಬೋದು ಸ್ನೇಹಿತರೆ, ಸುದರ್ಶನ ಗ್ರಾಮ.
ಯಾಕೆ ನೋಡಂಗಿಲ್ಲ ನೋಡ್ರಿ.
ತುಂಬಾ ಅಂದ್ರೆ ತುಂಬಾ ವಿರಳ ಸ್ನೇಹಿತರೆ, ಇದು ತುಂಬಾ ಸಿಗೋದೇ ಅಪರೂಪ.
ಹೌದು, ಇದು ಗಂಡಕಿ ನದಿ ಒಳಗೆ ಸಿಗೋದು ನಿಮ್ಗೆ, ಗಂಡಕಿ ನದಿಯಿಂದ ಬರೋದು.
ಗಂಟಕ್ಕೆ ಹೌದೌದು ಹೌದು, ಗಂಡಕಿನದಲ್ಲಿ ಮಾತ್ರ ಸಿಗುವಂತ
ಹೌದೌದು ಹೌದೌದು, ಗಂಡಕಿ ನದಿ ಒಳಗೆ ಸಿಗೋದು.
ತುಂಬಾ ಅಪರೂಪದ ತುಂಬಾ ವಿಶೇಷವಾದ ದೇವಸ್ಥಾನ ಸ್ನೇಹಿತರೆ.
ಬರ್ರಿ ಒಳಗ್ ಬರ್ರಿ.
ಬರೋಬರ್.
ಹಾ ಬರ್ರಿ, ಅಡ್ಡಿಲ್ಲ. ಇದು ಶಾಲಿಗ್ರಾಮ್ ಸ್ಟೋನ್ ಇದೆ. ಇಲ್ಲೇ ಭೂತಾಯಿ ಅದಾಳ ನೋಡ್ರಿ, ಭೂದೇವಿ, ಭೂಮಿ.
ಹಾ ಗುರು, ಹಾ ಸರ್,
ಇಲ್ಲೇ ಭೂಮಿ ಅದಾಳ, ಕಾಣಿಸ್ತಿದ್ಲ?
ಹೌದು,
ಇದು ಪದ್ಮ, ಶಂಖ, ಚಕ್ರ ಮತ್ತು ಗದಾ. ಓಕೆ, ಇಲ್ಲೇ ಇರೋದು ಶೇಷ.
ಹಾ ಗುರು.
ಒಂದು ಕಾಲು ಶೇಷದ ಮೇಲಿದೆ, ಒಂದು ಕುರ್ಮದ ಮೇಲಿದೆ. ಇಲ್ಲೇ ವ್ಯಾಸರು, ಕಾರ್ತಿಕೇಯ, ಆ ಕಡೆ ಗಣಪತಿ, ಇದು ಗರುಡ. ಭೂಮಿ ಸಲುವಾಗಿ ಕೇಳಲಿಕ್ಕೆ ಅಂತ ಹೇಳಿ ಏನೋ ಸಮಸ್ಯೆ ಇದ್ರ ಇಲ್ಲಿ ಹೆರಕೆ ಹೇಳ್ಕೋಬಹುದು ನೀವು. ಇಲ್ಲೇ ಕೊಲ್ಲಾಪುರ ಮಹಾಲಕ್ಷ್ಮಿ ಮೂರ್ತಿ ಸೇಮ್ ಇದೆ, ಒಂದ್ ಸ್ವಲ್ಪ ಡಿಫ್ರೆನ್ಸ್ ಇಲ್ಲ.
ನೋಡಿ ಸ್ನೇಹಿತರೆ, ನಾವು ಮಹಾಲಕ್ಷ್ಮಿ ನಾವು ಕೋಲ್ಹಾಪುರಿಗೆ ಹೋಗ್ತೇವೆ.
ಎಸ್, ಕೊಲ್ಲಾಪುರ ಮಹಾಲಕ್ಷ್ಮಿ ಇಲ್ಲೇ ಈಶ್ವರಲಿಂಗ ಇದೆ ಆಕೆಗೆ, ಇಲ್ಲೇ ಕಾಣಿಸ್ತದ.
ನೋಡಿ ಸ್ನೇಹಿತರೆ, ತುಂಬಾ ಅಂದ್ರೆ ತುಂಬಾ ಅಪರೂಪವಾದ ಶಿಲೆ ಸ್ನೇಹಿತರೆ ಇದು ಮಹಾಲಕ್ಷ್ಮಿ.
ಹಾ,
ಇದು ಕೋಲ್ಹಾಪುರ ಮಹಾಲಕ್ಷ್ಮಿ ದೇವಸ್ಥಾನ, ಇದು ಮೂರ್ತಿ ಅಂತ ಹೇಳ್ತಾರೆ. ಕೋಲ್ಹಾಪುರದಲ್ಲಿ ಯಾವ ಭಂಗಿಯಲ್ಲಿ ಇದೆಯೋ ಇಲ್ಲಿ ಕೂಡ ಅದೇ ಭಂಗಿಯಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದು ನಮ್ಮ ಕರ್ನಾಟಕದಲ್ಲಿ ಏಕೈಕ ಮೂರ್ತಿ ಅಂತ ಕೂಡ ಹೇಳ್ಬೋದು ನಾವು ಇದನ್ನ. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಅಪರೂಪವಾದಂತ ದೇವಸ್ಥಾನ
ಇಲ್ಲೇ ಸೂರ್ಯನಾರಾಯಣ ಮೂರ್ತಿ,
ಇದು. ನೋಡಿ ಸ್ನೇಹಿತರೆ,
ಇಲ್ಲಿ ಸೂರ್ಯನಾರಾಯಣ ಮೂರ್ತಿ ತಳಗ ರಥ ಕಾಣಿಸ್ತದ, ರಥ ಇದೆ ತಳಗ, ಕುದುರೆ ಕಾಣಿಸ್ತದ ನೋಡ್ರಿ. ಏಳು ಅಶ್ವ, ಪದ್ಮಕಮಲ, ಅದನ್ನ ಪದ್ಮಕಮಲ ಹಿಡ್ಕೊಂಡಿದ್ದು ಮೂರ್ತಿ, ಸಭಾತ್ಯಾಗ ಮಾಡಿ ನಿಂತಿದ್ದ ಮೂರ್ತಿ, ಕಾಲ್ ನೋಡಿದ್ರೆ ಗೊತ್ತಾಗ್ತದ.
ಅಶ್ವಗಳು ಇದು ನೋಡ್ಕೊಳ್ಳಿ ಸ್ನೇಹಿತರೆ. ಇದು ಕೂಡ ನಾವು ಸೂರ್ಯನಾರಾಯಣ ಮೂರ್ತಿ ಕೂಡ ನಾವು ನೋಡೋದು ತುಂಬಾ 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 ಅಪರೂಪದಂತ ಮೂರ್ತಿಗಳು ನಾವು ನೋಡೋದ್ರಲ್ಲಿ. ಹೆಚ್ಚು ಕಡಿಮೆ ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಇರುವಂತ ಕೆಲವೇ ಕೆಲವು ದೇವಸ್ಥಾನದಲ್ಲಿ ಇಂಥವೆಲ್ಲ ನಾವು ವಿಶೇಷವಾದ ದೇವರ ವಿಗ್ರಹನ ನಾವು ನೋಡ್ಬೋದು. ಆಮೇಲೆ ಸ್ನೇಹಿತರೆ, ಅದಾಗಲೇ ಹೇಳ್ದಂಗೆ ಭೂಮಿಗೆ ಸಂಬಂಧಪಟ್ಟಂತ ಯಾವುದೇ ವ್ಯಾಜ್ಯಗಳಿದ್ರು ಅಥವಾ ಭೂಮಿ ತಗೊಳ್ಳುವಂತ ಯಾವುದೇ ನಾವು ಒಂದು ಆಸೆ ಈಡೇರ್ಬೇಕಂದ್ರೆ ನಾವು ಬಂದು ಭೂ ವರಾಹ ಸ್ವಾಮಿನ ನಾವು ಹರಕೆ ಹೊತ್ಕೊಂಡು ಪೂಜೆ ಮಾಡಿದ್ರೆ 100ಕ್ಕೆ 100 ಭಾಗ ಇಲ್ಲಿ ಇಷ್ಟಾರ್ಥಗಳು ಸಿದ್ಧಿಸ್ತೇವೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದೇ ರೀತಿ ನೀವು ಇಲ್ಲಿ ಬನ್ನಿ ಸ್ನೇಹಿತರೆ, ಬಂದು ಇಲ್ಲಿ ನಿಮಗೆ ಇಷ್ಟಾರ್ಥಗಳು ಸಿದ್ಧಿಸ್ಕೋಬಹುದು. ಇದು ಬರೋದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕು ಅಂಡ್ ಹಲಸಿ ಗ್ರಾಮದಲ್ಲಿ ಇದೆ ದೇವಸ್ಥಾನ ಇದೆ ಸ್ನೇಹಿತರೆ. ತುಂಬಾ 1000 ಹಳೆಯದಾದ ದೇವಸ್ಥಾನ ಸ್ನೇಹಿತರೆ ಇದು. ಗುರುಗಳೇ, ನಂದು ಇನ್ನೊಂದು ಪ್ರಶ್ನೆ ಇದೆ ಗುರುಗಳೇ, ಇನ್ನೊಂದು ಪ್ರಶ್ನೆ ಇದೆ ನನ್ನದು. ಈಗ ನಾರ್ಮಲ್ ಆಗಿ ಗುರುಗಳೇ, ನಾವು ಒಂದು ಭೂಮಿ ತಗೊಳ್ಬೇಕಂದ್ರೆ ಅಥವಾ ಮನೆ ಕಟ್ಟಬೇಕಂತಂದ್ರೆ bhoo varaha swamy ದೇವಸ್ಥಾನದಲ್ಲಿ ತುಂಬಾ ವಿಶೇಷವಾಗಿ ಅಲ್ಲಿ ಭೂಮಿ ಮನೆ ಕಟ್ಟಬೇಕಂದ್ರೆ ಇಟ್ಟಿಗೆನ ಪೂಜೆ ಮಾಡಿ ಕೊಡ್ತಾರೆ ಗುರುಗಳೇ. ಅಥವಾ ಭೂಮಿ ತಗೊಳ್ಬೇಕಂತಂದ್ರೆ ಅಲ್ಲಿರುವಂತ ಮಣ್ಣನ್ನ ಪೂಜೆ ಮಾಡಿ ಕೊಡ್ತಾರೆ ಗುರುಗಳೇ. ಅದನ್ನ ತಗೊಂಡು ಹೋದ್ಮೇಲೆ ನಮಗೆ ಅದು ಕಾಲಕ್ರಮವಾಗಿ ಒಂದು ಫಲಿಸ್ತಾ ಬರುತ್ತೆ. ಈ ಕ್ಷೇತ್ರದ ಹೇಗೆ ಗುರುಗಳೇ?
ಈ ಕ್ಷೇತ್ರದಲ್ಲಿ ಹೆಂಗಿದೆ ಅಂದ್ರೆ, ನಾವು ಇಟ್ಟಂಗೆ ಅದು ಇಟ್ಟಂಗಿ ಮಣ್ಣು ಎಲ್ಲ ತಗೊಳಂಗಿಲ್ಲ. ಯಾಕಂದ್ರೆ ಪೂಜೆ ಮಡಿ ಒಳಗಾಗಿರ್ತದ, ಶಾಲಿಗ್ರಾಮ್ ಸ್ಟೋನ್ ಇದೆ, ದೇವ್ರಿಗೆ ಮುಟ್ಟಿಸ್ಲಿಕ್ಕಿಲ್ಲ ಮಡಿ ಒಳಗ್ ಪೂಜೆ ಆಗಿದ್ದಕ್ಕ.
ಹಾ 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 ಹಾ
ನೀವೊಂದ್ ಕೈಯಾಗ ತೆಂಗಿನಕಾಯಿ ಇಟ್ಕೊಂಡು ನಾವು ಸಂಕಲ್ಪ ಮಾಡ್ತೇವೆ, ಅದ ಸಂಕಲ್ಪ ಮಾಡಿ ತೆಂಗಿನಕಾಯಿ ಇಟ್ಕೋತೇವಿ.
ಹ್ಮ್ ಹ್ಮ್ ಹ್ಮ್
ನಿಮ್ದು ಸಂಕಲ್ಪ, ನಿಮ್ದು ಕೆಲಸ ಎಲ್ಲ ಆದ ನಂತರ ಬಂದು ಏನೋ ಅನ್ನದಾನ ಸೇವೆ ಏನೋ ಬೇಕಾದ್ರೆ ನೀವು ಮಾಡ್ಬೋದು.
ಆ ಥರ
ಇಲ್ಲೆಲ್ಲ ಇಟ್ಟಂಗಿ ಮಣ್ಣು ಎಲ್ಲ ನಾವು ತಗೊಳಲ್ಲ.
ತಗೊಳ್ಳೋದಿಲ್ಲ, ಹಾ, ಮುಟ್ಸೋದಿಲ್ಲ.
ಇಲ್ಲ ಇಲ್ಲ, ದೇವ್ರಿಗೆ ಮುಟ್ಸಲ್ಲ. ಯಾಕಂದ್ರೆ ಮಡಿ ಒಳಗ್ ಪೂಜೆ ಮಾಡಿದ್ದಿರ್ತದ, ದೇವರಿಗೆಲ್ಲ ಇಟ್ಟಂಗಿ ಹಚ್ಚಲಿಕ್ಕಿಲ್ಲ, ಕೈ ಹಚ್ಚಲಿಕ್ಕಿಲ್ಲ.
ಹಾ ಹಾ ಸರಿ.
ಹಾ,
ಅಂದ್ರೆ ಇಲ್ಲಿ ಬಂದು ನಮಗೆ ಮನೆ ಕಟ್ಟಬೇಕಾಗ್ಲಿ, ಜಮೀನ್ ತಗೊಳ್ಬೇಕಾಗ್ಲಿ,
ಒಂದ್ ತೆಂಗಿನಕಾಯಿ ಕೈಯಾಗ ಇಟ್ಕೊಂಡು ನೀವು ನಾವು ಸಂಕಲ್ಪ ಮಾಡ್ತೇವೆ ನಿಮ್ಮ ಹೆಸರ್ಲೆ ನಿಮ್ಗೆ ಆಗ್ಬೇಕಂತ ಹೇಳಿ ದೇವರಿಗೆ ಆಗ್ತದ ನಿಮ್ದು.
ಹಾ ಹಾ ಆಗ್ತದಲ್ಲ.
ಅದನ್ನ ಆಗ್ತಾ ಇದೆ ಬಹಳಷ್ಟು ಮಂದಿ ಈಗ ಎಷ್ಟು ವರ್ಷಲೆ. ಇದು ಜಾಸ್ತಿ ಶನಿವಾರ ರವಿವಾರ, ಶನಿವಾರ ಪ್ರಸಾದ ಇರ್ತದ, ಅಭಿಷೇಕ ಇರ್ತದ ನರಸಿಂಹ ದೇವರಿಗೆ.
ಹಾ, ಶನಿವಾರ ದಿನ.
ಹಾ, ಈಗ ವರಹ ಜಯಂತಿ ದಿನ ವರಹ ಜಯಂತಿ ಮಾಡ್ತೇವೆ ನಾವು. ವರಹ ಜಯಂತಿ ಅಂದ್ರೆ ಗಣೇಶ ಚತುರ್ಥಿ ಮೊದ್ಲಿನ ದಿನ ಹರಿತಾಲಕ ತೃತೀಯ ಅಂತ ಹೇಳಿ ಬರ್ತದಲ್ಲ, ಗಣೇಶ ಚತುರ್ಥಿ ಮೊದ್ಲಿನ ದಿನ ವರಹ ಜಯಂತಿ ಇದೆ.
ಹಾ ಗುರುಗಳೇ. ಹಾ
ಹಾ, ಆವಾಗ ಅಭಿಷೇಕ ಅದು ಅನ್ನದಾನ ಇದು ಅನ್ನ ಪ್ರಸಾದ ಅದು ಎಲ್ಲ ಮಾಡ್ತೇವೆ.
ಸರಿ ಗುರುಗಳೇ. ಒಟ್ಟಿನಲ್ಲಿ ಇಲ್ಲಿ ಸಾವಿರಾರು ಭಕ್ತರುಗಳು ಬಂದು ಅವರ ಹರಕೆ ಎಲ್ಲ ಈಡೇರಿದೆ ಇಲ್ಲಿ ಗುರುಗಳೇ.
ಹೌದೌದು.
ತುಂಬಾ ಇಲ್ಲಿಂದ ಎಲ್ಲಿಂದ ಎಲ್ಲಿಂದ ಬರ್ತಾರೆ ಗುರುಗಳೇ?
ಇಲ್ಲೇ ಹುಬ್ಬಳ್ಳಿ, ಧಾರವಾಡ, ಬೆಳಗಾವ್, ಗದಗ, ಮೈಸೂರು, ಬೆಂಗಳೂರು, ಬೊಂಬೈ, ಪುಣಾ ಎಲ್ಲ ಎಲ್ಲಾ ಕಡೆಯಿಂದ ಬರ್ತಾರೆ.
ಬೇರೆ ರಾಜ್ಯದಿಂದ ಬರ್ತಾರಲ್ಲ ಗುರುಗಳೇ?
ಓಹೋ, ಎಲ್ಲಾ ಕಡೆಯಿಂದ ಬರ್ತಾರೆ.
ನೋಡ್ಬೋದು ಸ್ನೇಹಿತರೆ, ಇವರು ಗುರುಗಳು ಹೇಳಿದ ಹಾಗೆ ಇಲ್ಲಿ ಬೇರೆ ಕ್ಷೇತ್ರದಲ್ಲಿ ಇರುವ ಹಾಗೆ ಮಣ್ಣಾಗ್ಲಿ ಇಟ್ಟಿಗೆ ಆಗ್ಲಿ ಇಲ್ಲಿ ಮುಟ್ಸಿ ಕೊಡೋದಿಲ್ಲ. ಬದಲಾಗಿ ಒಂದು ತೆಂಗಿನಕಾಯಿ ಬಂದು ನಾವು ಸಂಕಲ್ಪ ಮಾಡಿಕೊಂಡು ಅವರು ನಮ್ಮ ಹೆಸರು ಮೇಲೆ ಪೂಜೆ ಕೂಡ ಮಾಡಿಕೊಡ್ತಾರೆ. ಅದು ನಾವು ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡಿ ತೆಂಗಿನಕಾಯಿನ ಮನೆಯಲ್ಲಿ ಹೋಗಿ ಅದನ್ನ ಇಟ್ಕೊಂಡು ಪೂಜೆ ಮಾಡಿದ್ದೆ ಆದಲ್ಲಿ ಮಾಡ್ಲಿಕ್ಕೆ ಇಲ್ಲೇ ಇಟ್ಕೊಂತೀರಿ.
ಮನೆಯೊಳಗೆ ಇಡ್ಲಿಕ್ಕಿಲ್ಲ, ಅದು ಮನೆಯೊಳಗೆ ಇಡ್ಲಿಕ್ಕೆ ಇಲ್ಲೇ ಇಟ್ಕೋತೇವೆ ನಾವು. ಹೌದೌದು, ನಮ್ಮ ಇಲ್ಲೇ ಇಟ್ಕೋತೇವೆ.
ಸರಿ ಸರಿ.
ಕೆಲಸ ಆಗೋವರೆಗೂ ರೆಸ್ಪಾನ್ಸಿಬಿಲಿಟಿ ಇಲ್ಲೇ ನಮ್ದು.
ಹಾ, ಕ್ಷಮೆ ಇರಲಿ ಸ್ನೇಹಿತರೆ, ಇಲ್ಲಿ ಗುರುಗಳು ಏನ್ ಹೇಳ್ತಾರೆ ಅಂತಂದ್ರೆ ತೆಂಗಿನಕಾಯಿ ನಾವು ತರಬೇಕು, ಅವ್ರು ಸಂಕಲ್ಪ ಮಾಡ್ತಾರೆ, ಆ ಕಾಯಿ ಇಲ್ಲೇ ದೇವಸ್ಥಾನ ಇಟ್ಕೊಳ್ತಾರಂತೆ. ನಮ್ಮ ಇಷ್ಟಾರ್ಥ ಸಿದ್ಧಿ ಆದ್ಮೇಲೆ, ಅಂದ್ರೆ ಇಷ್ಟಾರ್ಥ ಈಡೇರಿದ ಮೇಲೆ, ಮನೆ ಕಟ್ಟೋದಾಗಿರ್ಬೋದು ಅಥವಾ ಜಮೀನ್ ತಗೊಳ್ಳೋದಾಗಿರ್ಬೋದು, ಆ ತರ ಈಡೇರಿದ ಮೇಲೆ ಪುನಃ ಇಲ್ಲಿ ದೇವಸ್ಥಾನಕ್ಕೆ ಬಂದು ಹರಕೆ ತೀರಿಸ್ಬೇಕು ಸ್ನೇಹಿತರೆ. ಹರಕೆ ಯಾವ ರೀತಿ ಇರುತ್ತೆ ಅಂತಂದ್ರೆ ಗುರುಗಳು ಹೇಳ್ತಾರೆ ಅದನ್ನ. ಈಗ ನಾವು ಈಗ ಮನೆ ಕಟ್ತೇವಲ್ರಿ ಗುರುಗಳೇ, ಎಲ್ಲ ಇರುತ್ತೆ, ಅಲ್ಲಿ ಬಂದು ಮತ್ತೆ ಪುನಃ ಏನ್ ಮಾಡ್ಬೇಕು ಗುರುಗಳೇ ಅದನ್ನ ಬಂದು?
ಹಾ,
ಈಗ ಮನೆ ಕಟ್ಟುವಂಥದ್ದು, ಜಮೀನ್ ತಗೊಳ್ಳುವಂಥದ್ದು ಆಸೆನೇ ಈಡೇರ್ತೈತಲ್ಲ, ಈಡೇರ ಆದ್ಮೇಲೆ ನಾವು ಪುನಃ ಇಲ್ಲಿ ಬರ್ತೇವಲ್ಲ, ಇಲ್ಲಿ ಬಂದ ಮೇಲೆ ಯಾವ ರೀತಿ ನಾವು ಅದನ್ನ ಹರಕೆನ ತೀರಿಸ್ಬೇಕು ಗುರುಗಳೇ?
ನೀವು ಸೇವೆ ನಿಮ್ಮ ಮೇಲೆ ಡಿಪೆಂಡ್. ನೀವು ಅನ್ನದಾನ ಸೇವಾ ಇದೆ, ಅನ್ನದಾನ ಸೇವಾ ಮಾಡಬಹುದು, ಪಂಚಾಮೃತ ಅಭಿಷೇಕ ಹೇಳ್ಬೋದು, ಇಲ್ಲಾಂದ್ರೆ ನಾ ಮತ್ತೊಂದ್ ಸರ್ತಿ ದರ್ಶನಕ್ಕೆ ಬರ್ತೇನೆ ದೇವ್ರ ಅಂತ ಹೇಳಿ ಪ್ರಾರ್ಥನೆ ಮಾಡ್ಬೋದು.
ಆ ತರ ಅಷ್ಟೇ. ಒಂದು ತುಂಬಾ ಒಂದು ಎಲ್ಲರಿಗೂ ಒಂದು ಕೈಗೆಟುಕ ಬಲೆಯಲ್ಲಿ ನಾವು ಸೇವೆಯನ್ನ ಮಾಡ್ಕೋಬಹುದು. ಆದ್ರೂ ಆತರ ಒಳ್ಳೆ ತುಂಬಾ ಚೆನ್ನಾಗಿದೆ ಇದು ಸ್ನೇಹಿತರೆ. ಇದು ನಮ್ಮ ಚಾನಲ್ ಮೂಲಕ 100ನೇ ವಿಡಿಯೋ, ಇದು ವಿಶೇಷವಾದ ವಿಡಿಯೋ ಆಗಿದೆ ಸ್ನೇಹಿತರೆ. ನಮ್ಮ ಉತ್ತರ ಕರ್ನಾಟಕದ ಏಕೈಕ ದೇವಸ್ಥಾನ bhoo varaha swamy ದೇವಸ್ಥಾನ ಆಗಿದೆ. ತಮ್ಮೆಲ್ಲ ಇಷ್ಟಾರ್ಥಿಗಳು ಈಡೇರ್ಲಿ ಅಂತ ನಾನು ಇಲ್ಲಿಂದ ಹಾರೈಸ್ತೀನಿ. ಅದೇ ರೀತಿ ಭೂವರಾಹ ಸ್ವಾಮಿಯ
ಮುಂದ ಈ ಕಡೆ ಮುಂದೆ ನರಸಿಂಹ ಶಾಲಿಗ್ರಾಮ ಅಲ್ಲಿ ವೃಂದಾವನ ಒಳಗೆ ಹಾಕಿದ್ದಿದೆ, ತೋರಿಸ್ತೇನೆ ಬರ್ರಿ. ಸೈಡಿಗೆ
ಬನ್ನಿ ಸ್ನೇಹಿತರೆ, ಅದನ್ನು ನೋಡ್ಕೊಂಡ್ ಬರೋಣ.
ಹಂಗಿರ್ತದಲ್ಲ ಅದ್ರ ಸಲುವಾಗಿ ಇಲ್ಲಿ ಶಾಸನ ನೋಡಿದ್ರಿ, ನಾಗರಿ ಲಿಪಿ, ಮೂಡಿ ಲಿಪಿ ಇದೆ ಇದು.
ಶಾಸನ ಇದು ನೋಡಿ ಸ್ನೇಹಿತರೆ, ಶಾಸನ ಇದು. ಇದು ದೇವಲಿಪಿಯಲ್ಲಿ ಮಾಡುವಂತ ಶಾಸನ ಇದು. ಇದನ್ನ ಯಾರು ಓದಿದಾರೆ ಏನ್ರಿ ಗುರುಗಳು? ಓದಿದಾರಲ್ರಿ ಇದನ್ನ?
ಓದಿದಾರೆ.
ಇದನ್ನ ನಮ್ಮ ಈಗ ಹೊಸ ಕನ್ನಡದಲ್ಲಿ ಇದನ್ನ ಏನಾದ್ರು ಅನುವಾದ ಮಾಡಿದ್ದಾರೆ ಗುರುಗಳು? ಇದನ್ನ
ಟ್ರಾನ್ಸ್ಲೇಷನ್ ಮಾಡಬಹುದು, ಯಾರಿಗೆ ಬರ್ತದವ್ರು ಮಾಡಿಸ್ಬೋದು.
ಮಾಡ್ಬೋದು. ಇದು ನೋಡ್ಬೋದು ಸ್ನೇಹಿತರೆ, ಇದು ಇಲ್ಲಿ ಲಿಪಿ ಇದು. ಇಲ್ಲಿ ದೇವಸ್ಥಾನ ಸಂಬಂಧಪಟ್ಟಂತ ಇದು ಶಾಸನ ಇದು. ಆದ್ರೆ ನಮಗೆ ಇದು ಈ ದೇವಲಿಪಿ ನಮಗೆ ಓದಲಿಕ್ಕೆ ಬರೋದಿಲ್ಲ. ಅದೇ ಕರೆಂಟ್ ಕೂಡ ಹೋಗಿರೋದ್ರಿಂದ ನೀಟಾಗಿ ಇದನ್ನ ಕ್ಯಾಪ್ಚರ್ ಕೂಡ ಮಾಡಕ್ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಈ ದೇವಸ್ಥಾನ ಸ್ನೇಹಿತರೆ 1000 ವರ್ಷ ಹಳೆಯದಾದಂತ ಒಂದು ಹಿನ್ನೆಲೆ ಇರುವಂತ ದೇವಸ್ಥಾನ
ಮುಂದೆ
ಇದು. ಇದು ನೋಡ್ಬೋದು ಸ್ನೇಹಿತರೆ, ಈ ಬೃಂದಾವನದಲ್ಲಿ ಸಾಲಿಗ್ರಾಮವನ್ನ ಪ್ರತಿಷ್ಠಾಪನೆ ಮಾಡಿದಾರೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸಾಲಿಗ್ರಾಮ ಇರುವಂತ ತುಂಬಾ ಕೆಲವೇ ಕೆಲವು ದೇವಸ್ಥಾನದಲ್ಲಿ ಸಾಲಿಗ್ರಾಮ ಇರುವಂತದ್ದು ಸ್ನೇಹಿತರೆ.
मी देऊ काय गॉगल माझ्याकडे? ಇಲ್ಲಿ ಕಾರ್ತಿಕೇಯ ಮೂರ್ತಿ ಇದೆ, ಗಣಪತಿ ದೇವರ ತಮ್ಮ ಕಾರ್ತಿಕೇಯ ಮೂರ್ತಿ,
ಇದು ಗಣಪತಿ ದೇವಸ್ಥಾನ, ಇದು ಕಾರ್ತಿಕ ದೇವಸ್ಥಾನ ನೋಡಬಹುದು ಸ್ನೇಹಿತರೆ.
ಕಾಳಭೈರವ ಮೂರ್ತಿ ಅದು, ಕಾಳಭೈರವ ಮೂರ್ತಿ. ಇದು ರಾಧಾಕೃಷ್ಣ ಮೂರ್ತಿ. ಇಲ್ಲಿ ರಾಜಮುದ್ರೆ ಇದೆ, ಕದಂ ರಾಜ ರಾಜಮುದ್ರೆ ಇದು. ಕಿವಿ ಒಳಗಿದೆ ಅಲ್ಲ, ಲಯನ್ ಕಾಣಿಸ್ತದ. ನೀವು ಲೋಗೋ ಅಂತಿರಲ್ಲ, ರಾಜಮುದ್ರೆ ಬಹಳ ಚಂದ.
ಕರೆಕ್ಟ್ ಕರೆಕ್ಟ್.
ಇದು ಮೂರ್ತಿ ಸ್ಟೋನ್ ಅಲ್ಲ ಇದು, ಇದು ಘಾರಿ ಅಂತಾರೆ.
ಹಾ
ಘಾರಿ ಅಂದ್ರ ಮಣ್ಣು, ಬಚ್ಚು, ಸುಣ್ಣ, ಆಮೇಲೆ ಬೆಲ್ಲ ಅದೆಲ್ಲ ಮಿಕ್ಸ್ ಮಾಡಿ ಆ ತರದ ಮೂರ್ತಿ ಮಾಡಿರ್ತಾರ, ಘಾರಿ ಅಂತ.
ಹಾ ಹಾ ಅದರಲ್ಲಿ ಹಾ ಹಾ ಅದರಲ್ಲಿ ಮಾಡುದು ಅಂತ. ಇದು ನೋಡಿ ಸ್ನೇಹಿತರೆ, ಇದು ರಾಜಮುದ್ರೆ ಅಂತೆ. ಇಂತಹ ಅಪರೂಪದ ಮೂರ್ತಿಗಳು ನಿಜವಾಗ್ಲೂ ನಮ್ಗೆ ಎಲ್ಲಿ ಕಾಣಸಿಗ್ಲಿಕ್ಕಿಲ್ಲ. ತುಂಬಾ ವಿಶೇಷವಾದ ಕಲಾಕೃತಿ ಸ್ನೇಹಿತರೆ. ಇದು ವಿಠ್ಠಲ ರುಕ್ಮಿಣಿ ದೇವಸ್ಥಾನ ಸ್ನೇಹಿತರೆ.
ಕೋನ್ घातलाय?
ನೋಡಿ ಸ್ನೇಹಿತರೆ, ಎಷ್ಟು ಸುಂದರವಾಗಿ ಇಟ್ಟಿದ್ದಾರೆ ದೇವಸ್ಥಾನನ. ತುಂಬಾ ಒಳ್ಳೆ ವಿಶೇಷವಾಗಿ ಮಾಡಿದ್ದಾರೆ. ಈ ಉದ್ಯಾನವನ ನೋಡಬಹುದು.
ಇದು ನೋಡ್ಬೋದು ಸ್ನೇಹಿತರೆ, ಇದು ಶಿವಲಿಂಗ.
ಒಳಗೆ ಹೋಗ್ರಲ್ಲ.
ಇದು ಬನವಾಸಿಯಲ್ಲಿ ಇರುವಂತ ಈ ಮಧುಕೇಶ್ವರ ದೇವಸ್ಥಾನ ಇದೆಯಲ್ಲ, ಆ ರೀತಿ ಇದು ಕೂಡ ಶಿವಲಿಂಗ ಸೇಮ್ ಅದೇ ಶೈಲಿಯಲ್ಲಿ ಮಾಡುವಂತ ಶಿವಲಿಂಗ ಸ್ನೇಹಿತರೆ ಇದು.
ವಿವೇಕಾನಂದ. ನೀವೆಲ್ಲಿರೋದು? ಇದಕ್ಕೆ ಪುಷ್ಕರಣೆ ಅಂತಾರೆ. ಪುಷ್ಕರಣೆ, ಪುಷ್ಕರಣೆ ಅಂದ್ರೆ ನೌಕಾ ವಿಹಾರ ಮಾಡ್ಲಿಕ್ಕೆ ಜಾತ್ರೆ ಅದು ಮಾಡಿದ್ಮೇಲೆ ಉತ್ಸವ ಮೂರ್ತಿಗೆ ಶುದ್ಧೀಕರಣ ಮಾಡಿ ಮತ್ತೆ ದೇವರ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಪೂಜೆ ಮಾಡಿ ಇದನ್ನ ಮಾಡ್ಲಿಕ್ಕೆ ಇದ ಪುಷ್ಕರಣಿ ಅಂತಾರೆ.
ನೋಡಿ ಸ್ನೇಹಿತರೆ, ಇದು 1000 ವರ್ಷದ ಹಿಂದಿಂದ ಇರುವಂತ ವಿಶೇಷವಾದ ದೇವಸ್ಥಾನದಲ್ಲಿ ಈ ತರ ಒಂದು ಕಲ್ಯಾಣಿ ಪುಷ್ಕರಣಿ ಇದ್ದೇ ಇರುತ್ತೆ ಸ್ನೇಹಿತರೆ. ನೋಡ್ಬೋದು ಎಷ್ಟು ಒಳ್ಳೆ ರೀತಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ ಅಂತೇಳಿ.
ನಾರಾಯಣ ತೊಡ ಮೇಲೆ ಇತರ ಮೇಲೆ ಕುಂಟ್ರಸಿದ್ದು ಲಕ್ಷ್ಮಿಗೆ.
ಇದು ನೋಡ್ಬೋದು ಸ್ನೇಹಿತರೆ, ಇದು ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನ ಸ್ನೇಹಿತರೆ. ಇದು ನೋಡ್ಬೋದು. ಈ ದೇವಸ್ಥಾನದಲ್ಲಿ ಸ್ನೇಹಿತರೆ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಎಲ್ಲ ಇದೆ ಸ್ನೇಹಿತರೆ. ರುಕ್ಮಿಣಿ ವಿಠೋಬ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ ಇದೆ, ಆಮೇಲೆ ಕಾರ್ತಿಕೇಯ ದೇವಸ್ಥಾನ ಇದೆ, ಲಕ್ಷ್ಮೀನಾರಾಯಣ ದೇವಸ್ಥಾನ ಇದೆ, ಈಶ್ವರನ ದೇವಸ್ಥಾನ ಇದೆ, ಎಲ್ಲನೂ ದೇವಸ್ಥಾನ ಇದೆ ಸ್ನೇಹಿತರೆ. ಇಲ್ಲಿ ಎಲ್ಲಾನು ಕೂಡ ಈಗ ಹೊಸದಾಗಿ ನಿರ್ಮಾಣ ಮಾಡಿರೋದು ಯಾವುದಿಲ್ಲ ಸ್ನೇಹಿತರೆ. ಎಲ್ಲ ಕೂಡ 1000 ವರ್ಷದ ಹಳೆಯಾದಂತ ದೇವಸ್ಥಾನ ಆಗಿದೆ ಸ್ನೇಹಿತರೆ. ಇದು ನೋಡ್ಬೋದು ಸ್ನೇಹಿತರೆ, ಇದು ಪೂರ್ವಾಭಿಮುಖವಾಗಿ ಇರುವಂತ ಆಂಜನೇಯನ ದೇವಸ್ಥಾನ, ಶ್ರೀರಾಮ ಭಂಡ ಹನುಮಂತ. ಜೈ ಶ್ರೀ. ಇದು ನೋಡು ಸ್ನೇಹಿತರೆ, ಇದು ವಿಶೇಷವಾಗಿ ವಿಷ್ಣುವಿನ ವಾಹನ ಸ್ನೇಹಿತರೆ, ಗರುಡ. ಗರುಡ ಅಂತ ನಾನು ಶ್ರೀಮನ್ನಾರಾಯಣ ಹಾಗೂ ಶ್ರೀ ವರಹ ಸ್ವಾಮಿಯನ್ನ ನಾನು ಬೇಡ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ.